ರೊಕ್ಕ ಸಿಕ್ತು, ಆಸ್ತಿ ಸಿಕ್ತು, ಪ್ರೇಮ ಹೊಂಟೋಯ್ತು. ಪ್ರೇಮ ಕಳ್ಕೊಂಡು ಆಸ್ತಿ ರೊಕ್ಕ ಕೊಯ್ದು ಬೆಂಕಿ ಹಚ್ಚಬೇಕು. ಎದಕ್ಕೆ ಬಂತು? ಎಷ್ಟಿದ್ದರೇನಿದು ಖಾಲಿ ಮನೆಯೋ ಶಿವನ ಖಾಲಿ ಮನೆಯೋ, ಶಿಶುನಾಳ ಶರೀಫ್ ಶಿವಯೋಗಿ. ನಾವು ಖಾಲಿ ಕೈಲಿ ಬಂದೀವಿ, ಕೊನೆಗೆ ಖಾಲಿ ಕೈಲಿ ಹೋಗುದದ. ಏನು ಮಾಡಿದೆ ಒಂದರು ಸಹಿತ ಯಾರಿಗ್ಯಾರು ಯಾರಿಗ್ಯಾರು ಎಂದು ಏನು ಕೊಟ್ಟ ಕಳಿಸಿಲ್ಲ. ಕೊನೆಗೆಲ್ಲ ಹರ್ಕೊಂಡು ತೆಕ್ಕೊಂಡಾರ, ಬರ್ಲಿಲ್ಲ ಅಂತಾರ. ಕಿವಿ ಕತ್ತರಿಸಿ ತೆಕ್ಕೊಂಡಾರ, ಮಾಸಿ ಗುಂಜಿನೂ ಬಿಡಂಗಿಲ್ಲ. ನಂದು ಈಟೆಲ್ಲ ಅಂತಿ ಡೌಲ್ ಮಾಡ್ತಿ ಡೌಲ್ ಮಾಡ್ತಿ, ಏನು ವಯ್ಯ ವಿದ್ಯೆ ಜೊತೆಗೆ ಏನದ ಎಲ್ಲ ಇಲ್ಲಿಂದ ಅದ. ಏನು ತಗೊಂಡಿವೆಲ್ಲ ಪರಮಾತ್ಮಂತೆ ತಗೊಂಡಿವಿ. ಎಲ್ಲ ನನ್ನಂತ ಲೇಬಲ್ ಹಚ್ಚಿದೇವಿ, ಇರೋದು ಪರಮಾತ್ಮಂದು. ಇಷ್ಟೆಲ್ಲ ಕೊಟ್ಟದ್ದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಹಿಡಿದರೆ ಒಳಿತು ಬಾಡಿಗೆ ಮುಟ್ಟಿತು, ಈ ಜಗವೆಲ್ಲ ದೇವನ ಆಸ್ತಿ, ಈ ಜಗವೆಲ್ಲ ದೇವನ ವಸತಿ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ದಾಸಿಮಯ್ಯನವರು ಎಲ್ಲವೂ ಪರಮಾತ್ಮಂದು. ಅದಕ್ಕೆ ಲೇಬಲ್ ಹಚ್ಕೊಂಡು ಕುಂತೇವಿ, ಇದು ನಂದು, ಇದು ನಂದು, ಇದು ನಂದು. ಬ್ಯಾಡ ಅಂತಲ್ಲ, ಜೀವನಕ್ಕೆ ಬೇಕು, ಆದ್ರೆ ಅದ್ರ ಮ್ಯಾಲ ಮೋಹ ಬೇಡ. ರೊಕ್ಕ ರೂಪಾಯಿಗಾಗಿ ಸಂಬಂಧ ಹಾಳು ಮಾಡ್ಕೊಂಬದು ಬೇಡ. ಏನು ಉಪವಾಸ ಇರಂಗಿಲ್ಲಲ್ಲ, ಎರಡು ರೊಟ್ಟಿ ಎರಡು ಬಟ್ಟೆ ಆದ್ರೆ ಸಾಕು. ಶುಗರ್ ಫ್ಯಾಕ್ಟ್ರಿ ಇದ್ದರೂ ಚಾದಾಗ ಒಂದು ಚಮಚನೇ ಅಲ್ಲ. ಏನು ಹೆಚ್ಚು ನಮ್ಮ ಮನ್ಯಾಗ ಶುಗರ್ ಫ್ಯಾಕ್ಟ್ರಿ ಅದ, ನನಗೇನು ಕಮ್ಮದ ಅನ್ನಕ್ಕೆ ಬರ್ತದೇನು? ಬಟ್ಟೆ ಅಂಗಡಿ ಇದ್ದರೂ ಸಹಿತ ನೀವು ಸುತ್ತಕೊಳ್ಳೋದು ಎಲ್ಲ ಕೂಡ ಈ ನಾಲ್ಕೈದು ಮೀಟರೇ ಅಲ್ಲ. ಏ ನನಗೇನು ಕಮ್ಮದ ರೀ, ನನ್ನ ಬಲ್ಲಿ ಮೀಲ್ ಅದ ಅಂತ ಒಂದು ಇಪ್ಪತ್ತು ಮೀಟರ್ ಸುತ್ತಕೊಂಡೆ ಅಂದ್ರೆ ಸಾಯ್ತಿ, ಮತ್ತೊಬ್ರು ಎತ್ತಬೇಕಾಯ್ತದ ನಿನಗೆ. ಎದ್ರ ಮೇಲ್ರಿ ನಮ್ದು ಇಷ್ಟು ಗರ್ವ, ಎದ್ರ ಮೇಲ್ರಿ ಇಷ್ಟು ದಿಮಾಕ? ಎಷ್ಟು ರೀ ನಮ್ಮ ಸಂಸಾರ, ಎಷ್ಟು ನಮ್ಮ ರೊಕ್ಕ, ಎಷ್ಟು ನಮ್ಮ ರೂಪಾಯಿ, ಎಷ್ಟು ನಮ್ಮ ವಿದ್ಯೆ, ಎಷ್ಟು ನಮ್ಮ ಬುದ್ಧಿ. ಕಾಂಪೌಂಡ್ ಹೊರಗೆ ಬಂದ ನಿಂತು ನೋಡ್ರಿ, ಜಗತ್ತು ಗೊತ್ತಾಯ್ತದ. ಒಬ್ಬೊಬ್ಬ ಏನಾದನ ಪುಣ್ಯಾತ್ಮ, ಏನವನು ವಿದ್ಯಾ, ಏನವನು ಬುದ್ಧಿ, ಏನವನು ಸಾಮರ್ಥ್ಯ, ಏನವನು ತಿಳುವಳಿಕೆ, ಏನವನು ವಿನಯ, ಏನವನು ಭಕ್ತಿ. ತುಕಾರಾಮನ ಚರಿತ್ರೆ ಓದ್ರಿ, ಜ್ಞಾನೇಶ್ವರಿ ಮಹಾರಾಜರದ್ದು ಓದ್ರಿ, ಭಕ್ತಿ ಭಂಡಾರಿ ಬಸವಣ್ಣನವ್ರದ್ದು ಓದ್ರಿ, ಹೇಮರೆಡ್ಡಿ ಮಲ್ಲಮ್ಮಂದರು ಓದ್ರಿ, ಜನಾಬಾಯಿ ಸಕ್ಕುಬಾಯಿದು ಓದ್ರಿ, ಕಬೀರ್ ನಾನಕಂದು ಓದ್ರಿ, ಅಂಬೇಡ್ಕರ, ಬಸವಣ್ಣ, ಬುದ್ಧ ಭಗವಂತ, ಯೇಸು ಕ್ರಿಸ್ತ ಓದ್ರಿ. ಸ್ವಲ್ಪ ಜೀವನ ಚರಿತ್ರೆ ಓದ್ರಿ. ಎಲ್ಲಿ ತನ ಸಂತರ ಜೀವನ ಚರಿತ್ರೆ ಓದಂಗಿಲ್ಲ, ಅಲ್ಲಿ ತನ ಕಿಮ್ಮತ್ತು ಗೊತ್ತಾಗಂಗಿಲ್ಲ. ಏಕಲವ್ಯನ ಚರಿತ್ರೆ ಓದ್ಲಾರ್ದೇನೆ ತಾಯಿ ತಂದೆ ಕಿಮ್ಮತ್ತು ಗೊತ್ತಾಗಂಗಿಲ್ಲ, ಗುರು ದ್ರೋಣಾಚಾರ್ಯನ ಕಿಮ್ಮತ್ತು ಗೊತ್ತಾಗಂಗಿಲ್ಲ, ಗೊತ್ತಾಗಂಗಿಲ್ಲ. ತಾಯಿ ಅಂದ್ರೇನು, ತಂದೆ ಅಂದ್ರೇನು ಅನ್ನೋದು ಗೊತ್ತಾಗ್ಬೇಕಾದ್ರೆ ಮಾತೃ ಪಿತೃ ಭಕ್ತರ ಚರಿತ್ರೆಯನ್ನ ತೆಗೆದು ಓದ್ರಿ. ಅವ್ರ ಬದುಕು ಎಷ್ಟು ಶಾಂತ ಆಯ್ತು, ಅವ್ರ ಬದುಕು ಎಷ್ಟು ಸಮಾಧಾನ ಆಯ್ತು. ಹೇಳಿಲ್ಲ, ಪಂಢರಪುರದ ಪಾಂಡುರಂಗ ವಿಜಯನಗರ ಕೃಷ್ಣದೇವರಾಯ ಅರಸರು ಮಾಡಿಸಿರ್ತಕ್ಕಂಥ ಮೂರ್ತಿ ಅದು.
ಭಕ್ತನಿಗಾಗಿ ಪಂಢರಪುರಕ್ಕೆ ಹೋಗಿ ಚಂದ್ರಭಾಗ ನದಿ ದಡದೊಳಗ ಇಟಂಗಿ ಮೇಲೆ ಇವತ್ತಿಗೆ ಟೊಂಕಿನ ಮೇಲೆ ಕೈ ಇಟ್ಟ ನಿಂತಾನ. ಸಂತರ ಹಾಡ್ತಾರ, ಕನ್ನಡ ರಾಜ ಪಂಡರೀಜ. ದೇವ್ರು ಯಾರಿಗೆ ಸಿಗ್ತಾನ ಅಂದ್ರೆ ವಿನಯ ಇದ್ದಲ್ಲಿ ದೇವರಾದನ, ಸರಳತೆ ಇದ್ದಲ್ಲಿ ದೇವರಾದನ. ಹೂ ಪತ್ರಿ ಎಷ್ಟು ಏರಿಸ್ತಿ ಅಂತ ನೋಡಂಗಿಲ್ಲ ದೇವ್ರ, ಅದು ಅವನಿಗೆ ಜೊರತ್ತೂ ಇಲ್ಲ. ಅಲ್ಲಮ್ರು ಬೈದಾರ ಈ ಹೂವ ಪತ್ರಿ ಏರ್ಸೋರಿಗೆ, ಲಿಂಗದೊಡವೆಯ ಲಿಂಗಕ್ಕೆ ಇತ್ತು ಫಲವ ಬೇಡುವ ಅನ್ಯಾಯಿಗಳು ಅಂದಿದಾರ ಅವ್ರು. ಬಸವಣ್ಣ, ನೀ ಏನು ಕೊಟ್ಟು ಭಕ್ತನಾದಿ ಹೇಳು. ಚಳಗಾಲ ದಿವಸದಾಗ ನಸ್ಕಿನಾಗ ನಾಲ್ಕಕ್ಕೆ ಬಸವಣ್ಣವ್ರ ಮೈಗೆ ಪಸಿನ ಬಿಟ್ಟಿತು. ಯಾರ್ದು ಯಾರಿಗೆ ಕೊಟ್ಟು ಭಕ್ತಾದಿ ಬಸವಣ್ಣ? ಇದೆಲ್ಲ ಪುರಾತನರ ಒಡವೆ. ಯಾರ್ದು ಯಾರಿಗೆ ಕೊಟ್ಟಿ ಭಕ್ತಾದಿ ಹೇಳು ಬಸವಣ್ಣ. ಯಾರ್ದು ಹೂವು, ಯಾರ್ದು ಪತ್ರಿ, ಯಾರ್ದು ನೀರು, ಎಲ್ಲಿಂದದು? ಎಲ್ಲವೂ ಪರಮಾತ್ಮನು. ಅದು ನೋಡಂಗಿಲ್ಲ ಪರಮಾತ್ಮ. ನಿನ್ ನೀ ಎಷ್ಟು ಹೂ ಏರಿಸ್ತಿ, ನೀ ಏಟು ಉಪವಾಸ ಇರ್ತಿ, ಅಡ್ಡ ಹಸ್ತೆ ಉದ್ದ ಹಸ್ತೆ, ಇವು ಯಾವ ನೋಡಂಗಿಲ್ಲ. ನೀನು ಜನಿವಾರ ಹಾಕಿದೆ, ಏನು ಲಿಂಗ ಜೋತ್ಕೊಂಡಿದೆ, ಏನು ಎಲ್ಲ ಬಿಟ್ಟು ನಿಂತಿದೆ, ಅವು ಯಾವ ನೋಡಂಗಿಲ್ಲ ಪರಮಾತ್ಮ. ಅದ್ರ ಹರಕತ್ತು ಅವನಿಗಿಲ್ಲ. ನಿನ್ನ ಹೃದಯ ನೋಡ್ತಾನ. ಜಾತಿ ಪಾತಿ ಕುಲ ಧರ್ಮ ಬಡಾಯಿ, ಧನಬಲ ಪರಿಜನ ಗುಣಚತುರಾಯಿ. ಈ ಮಾತು ಈ ಮಾತು ಲಂಕಾದೊಳಗೆ ವಿಭೀಷಣನ ಮನೆಯೊಳಗೆ ಹನುಮಂತ ಹೇಳ್ತಾನ. ವಿಭೀಷಣ, ನನಗೆ ನೋಡು, ನನ್ನ ಜಾತಿ ವಾನರ ಜಾತಿ, ನನಗೆ ಯಾರ ಮನೆ ಮೇಲೂ ಕೂಡ್ಗುಡಂಗಿಲ್ಲ, ಕಲ್ಲು ಒಗಿತಾರ ನನಗೆ, ನಾ ಸುಮ್ಮನೂ ಇರಂಗಿಲ್ಲ, ನಾ ಮನೆ ಕಟ್ಟಿಲ್ಲ, ಕಟ್ಟಿದವ್ರದ್ದು ನಾ ಇಡಂಗಿಲ್ಲ, ನನಗೆ ಯಾರೂ ಸಮೀಪ ಇರಂಗಿಲ್ಲ. ಮನ್ಯಾಗ ಮಕ್ಕಳು ಹಂಗ ಹಿಂಗ ಮಾಡ್ತಾರೆ, ಏ ಕೋತಿ ಅಂತ ಬೈತಾರ, ನಮ್ಮ ಲೇವಲ್ ಹಸ್ತಾರ ಅವ್ರಿಗೆ. ನನ್ನ ಜಾತಿ ನೋಡು, ವಾನರ ಜಾತಿ. ನಮ್ಮ ಮಾರಿ ನೋಡು, ಕೆಟ್ಟ ಕರ್ರಗ. ನಮ್ಮ ಕುಲ ವಂಶ ನೋಡು, ನಮ್ಮ ಕುಲದೊಳಗೆ ವಂಶದೊಳಗೆ ಮತ್ತಾರ ಅಂತ ಹೆಸರಿನವ್ರು ಸಿಕ್ಕಾರೇನೋ ಅಂತ, ಏನ್ ರಘುವಂಶ ಆ ವಂಶ ಇಂಥದ್ದು ಅಲ್ಲ. ನಾವೇನು ಶ್ರೀಮಂತರು ಅಲ್ಲ, ನಮ್ಮಲ್ಲಿ ಚಂದ ಗುಣನೂ ಇಲ್ಲ, ನಾವು ಬುದ್ಧಿವಂತರು ಅಲ್ಲ. ಬುದ್ಧಿಮತಾಂ ವರಿಷ್ಠಂ ಹನುಮಂತ ಅವನ ಗುಡಿಗೆ ಕುಂತು ಮಾತಾಡ್ಲತ್ತೀವಿ. ಅವ ಹೇಳ್ತಾ ಅದ ನೀ ಮಾತು, ಜಾತಿ ಪಾತಿ ಕುಲ ಧರ್ಮ ಬಡಾಯಿ ಧನಬಲ ಪರಿಜನ ಗುಣ ಚತುರಾಯಿ, ಇವು ಯಾವೂ ನನ್ನಲ್ಲಿಲ್ಲ. ಆದರೂ ಸಹಿತ ರಾಮ ನನಗ ಹೃದಯಕ್ಕೆ ಆಲಿಂಗನ ಮಾಡ್ಯಾನ. ಒಂದು ನನ್ನೊಳಗ ಗುಣ ನೋಡ್ಯಾನ, ಮೈತ್ರಿ ಗುಣ, ಸೇವಾ ಗುಣ. ದಾಸನಾಗಿದ್ದೀನಿ ನಾನು. ಯಾರ ಹೃದಯ ಸರಳದ, ಯಾರ ಹೃದಯದ ಕಪಟ ಇಲ್ಲ, ಮುಚ್ಚಿ ಮರಿ ಇರಬಾರ್ದು, ದ್ವೇಷ ಅಸೂಯೆ ಇರಬಾರ್ದು. ದೇವ್ರು ಸಿಗ್ಲಕ್ ಒಂದೇ ಮಾತು ಸಾಕು ಬಸವಣ್ಣವ್ರದು, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದಿರು ಹಳೆಯಲು ಬೇಡ. ಇದು ಒಂದು ಮಾತು ಸಾಕು ದೇವರು ಸಿಗ್ಲಿಕ್ಕೆ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ಜೀವನ ಅನಿಶ್ಚಿತ ಅದ, ಯಾವುದು ಶಾಶ್ವತ ಇಲ್ಲ. ಏನು ತಂದಿಲ್ಲ, ಏನು ಒಯ್ಯೋದಿಲ್ಲ. ಹೌದು ಅನಿಸ್ಕೊಂಡು ಸಾಯ್ಬೇಕಾಟೆ. ಸತ್ತಿದ್ದ ದಿವಸ ಮೈದು ಕಜ್ಜಿ ಹುರುಕು ಬಿಟ್ಟು ತನ್ನಬಾರ್ದು ಮಂದಿ. ಚಂದ ಸತ್ತ ನೋಡಿ ಇವತ್ತ ಆನಂದ ಆಯ್ತು ಅನ್ನಬಾರ್ದು. ಪ್ರೇಮದಿಂದ ಕಣ್ಣು ತುಂಬಿ ಬಂದಿರ್ಬೇಕು ಅವತ್ತ. ಅದಕ್ಕಿಂತ ಹೆಚ್ಚಿನ ಗಳಿಕೆ ಮತ್ತೊಂದಿಲ್ಲಿದು ಪಕ್ಕಾ ತಿಳ್ಕೋರ್ ನೀವು. ಬದುಕಿನೊಳಗೆ ಎಲ್ಲಕ್ಕಿಂತ ಶ್ರೇಷ್ಠ ಗಳಿಕೆ ಅದು. ಮರಗಬೇಕಾಗೊತ್ತ ಜೀವಿಗಳೆಲ್ಲ. ಕಬೀರ ಅದೇ ಅಂತಾನ. ಕಬೀರ ಜಬ ಮೈ ಪೈದಾ ಹುವಾ ಜಗ ಹಸೆ ಹಮರೋಯ್, ಐಸಿ ಕರಣಿ ಕರ ಚಲೋ ಹಮ್ ಹಸೆ ಜಗ ರೋಯ್. ತಾಯಿ ಗರ್ಭದಿಂದ ಹುಟ್ಟಿ ಬಹಳ ತ್ರಾಸಾಗಿ ಕೂಸು ಅಳತಿರ್ತದ, ಇವರು ಟಾಳಿ ಹೊಡೆದು ಪೇಡೆ ಹಂಚತಿರ್ತಾರ. ತ್ರಾಸ ಆದಾಗ ಇನ್ನೊಬ್ಬರು ಪೇಡೆ ಹಂಚದ್ರು, ಹೋಳಿಗೆ ಹುಗ್ಗಿ ಮಾಡಿ ಉಂಡ್ರು ಅಂದ್ರು ನಮ್ಗೆ ಏಟು ಖುಷಿ ಐತಿರ್ಬೇಕ್ರಿ, ನಮಗೆ ತ್ರಾಸ ಆಗಿರ್ಬೇಕು, ನಮ್ಗೆ ಏನಾರೇ ಆಗಿರ್ಬೇಕು. ಅವ್ರು ಹೋಳಿಗೆ ಮಾಡಿ ಪಾರ್ಟಿ ಮಾಡಿದ್ರಂದ್ರೆ ಹೆಂಗೈತದ್ರಿ? ಕೂಸಿಗೆ ಭಾಳ ತ್ರಾಸ ಆಗ್ಯದ, ಇವ್ರು ಪಾರ್ಟಿ ಮಾಡಿದ್ರು ಮನೆ ಮಂದಿ ಕೂಡಿ. ಅದು ಅಂತಂತ ನನ್ನ ಜೊತೆಗೆ ಅಳ್ಳಾಕ ಯಾರೂ ತಯಾರಿಲ್ಲ, ಎಲ್ಲರೂ ನಕ್ರು, ನಾ ಅತ್ತ ನನ್ನ ಮನಸ್ಸಿಗೆ ಪೆಟ್ಟಾಗ್ಯದ. ನಾ ಹಿಂಗೆ ಮಾಡ್ತೀನಿ, ಸಾಯುತನ ನಾ ಹಿಂಗೆ ಬದುಕು ಮಾಡ್ತೀನಿ, ನಾ ಸತ್ತಿರಬೇಕು, ನಕ್ಕವ್ರೆಲ್ಲ ಅತ್ತಿರಬೇಕು. ಐಸಿ ಕರಣಿ ಕರಚಲೆ. ನಮ್ಮ ಸದಾಚಾರ ಜಗತ್ತು ನೆನೆಸ್ಬೇಕು, ನಮ್ಮ ಸತ್ಕರ್ಮ ಜಗತ್ತು ನೆನೆಸ್ಬೇಕು, ನಮ್ಮ ಆಚಾರ ವಿಚಾರ ಜಗತ್ತು ನೆನೆಸ್ಬೇಕು.